ಸ್ನೇಹಿತರೆ, ವಾಲ್ಮೀಕಿ ರಾಮಾಯಣದಲ್ಲಿ ನಡೆದಂತಹ ಕೆಲವು ಸತ್ಯಾಂಶಗಳನ್ನೀಗ ನಾವು ತಿಳ್ಕೊಳ್ಳೋಣ. ಶ್ರೀರಾಮನು ಸುಮಾರು 11,000 ವರ್ಷಗಳ ಕಾಲ ಬದುಕಿದ್ದನು. ಶ್ರೀರಾಮನಿಗೆ ಮದುವೆಯಾದಾಗ 16 ವರ್ಷಗಳಾಗಿತ್ತು. ಸುಮಾರು 12 ವರ್ಷಗಳ ಕಾಲ ಶ್ರೀರಾಮ ಮತ್ತು ಸೀತಾದೇವಿ ಇಬ್ಬರು ಅಯೋಧ್ಯೆಯಲ್ಲಿ ಸಂಸಾರವನ್ನು ನಡೆಸಿದ್ದರು. ಲಂಕೆಯಲ್ಲೂ ಸೀತಾದೇವಿ ಇದ್ದಿದ್ದು ಕೇವಲ 10 ತಿಂಗಳು ಮಾತ್ರ. ಸುಮಾರು 13 ವರ್ಷಗಳ ಕಾಲ ಸೀತಾದೇವಿ ಮತ್ತು ಶ್ರೀರಾಮನು ವನವಾಸವನ್ನು ನಡೆಸಬೇಕಾಗಿತ್ತು. ರಾಮಾಯಣದಲ್ಲಿ ಯುದ್ಧವು ಸುಮಾರು 88 ದಿನಗಳ ಕಾಲ ಸತತವಾಗಿ ನಡೆಯಿತು. ಎರಡೂ ಸೈನ್ಯಗಳಿಗೆ 17 ದಿನಗಳ ಕಾಲ ವಿರಾಮವನ್ನು ಕೊಡಲಾಯಿತು. 88ರಲ್ಲಿ 17ನ್ನು ತೆಗೆದರೆ ಸುಮಾರು 73 ದಿನಗಳ ಕಾಲ ಎರಡೂ ಸೈನ್ಯಗಳ ಮಧ್ಯೆ ನಿರಂತರವಾಗಿ ಯುದ್ಧ ಅನ್ನೋದು ನಡೆಯಿತು. ಯುದ್ಧ ನಡೆದ ನಂತರ ಆ ಯುದ್ಧದಲ್ಲಿ ಅಂತಿಮವಾಗಿ ರಾವಣನನ್ನು ಸಂಹಾರ ಮಾಡಿ ಸೀತಾಮಾತೆಯನ್ನು ಕರ್ಕೊಂಡು ಬಂದು ಶ್ರೀರಾಮನಿಗೆ ಕೊಟ್ಟು ಪಟ್ಟಾಭಿಷೇಕವನ್ನು ಮಾಡಲಾಯಿತು. ನಂತರ 10,000 ವರ್ಷಗಳ ಕಾಲ ಶ್ರೀರಾಮನು ರಾಜ್ಯಾಡಳಿತವನ್ನು ನಡೆಸಲಾಯಿತು. 24ನೇ ಮಹಾಯುಗದಲ್ಲಿ ತ್ರೇತಾಯುಗದಲ್ಲಿ ನಡೆದಂಥ ರಾಮಾಯಣ ಅದು. ಈಗ 28ನೇ ಮಹಾಯುಗ ನಡೀತಾ ಇದೆ. ದಶರಥನು ಸುಮಾರು 60,000 ವರ್ಷಗಳ ಕಾಲ ಬದುಕಿದ್ದನು. ಸ್ನೇಹಿತರೆ, ಇದು ವಾಲ್ಮೀಕಿ ರಾಮಾಯಣದಲ್ಲಿ ನಡೆದಂಥ ಕೆಲವು ಸತ್ಯಾಂಶಗಳು.